ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಕರ್ಬೂಜ ಹಣ್ಣಿನ ಸೀಕರಣೆ. ಮಾವಿನ ಹಣ್ಣಿನಿಂದ ಸೀಕರಣೆ ಮಾಡೋದು ಕೇಳಿರ್ಬೋದು, ಆದರೆ ಕರ್ಬೂಜ ಹಣ್ಣಿನಿಂದ ಮಾಡ್ಬೋದಾ ಅಂತ ಕೇಳ್ಬೋದು. ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ. ನೋಡಿ, ಇಲ್ಲಿ ಅರ್ಧ ಭಾಗ ನಾನು ತಗೊಂಡು ಮಾಡ್ತಾ ಇರೋದು. ಅರ್ಧ ಭಾಗ ಕರ್ಬೂಜ ಹಣ್ಣು ಚೆನ್ನಾಗಿರಬೇಕು, ಅದರ ಒಳಗಿನ ಬೀಜನೆಲ್ಲ ತೆಗಿಬೇಕು ಹಾಗೂ ಮೇಲಿನ ಸಿಪ್ಪೆನೂ ಕೂಡ ತಕ್ಕೋಬೇಕು. ಚೆನ್ನಾಗಿ ಹಣ್ಣಾಗಿರಬೇಕು, ಕಾಯಿ ಇರಬಾರ್ದು, ಹಣ್ಣಾಗಿರಬೇಕು. ಸೊ ಒಳಗಿನ ಬೀಜ ಹಾಗೂ ಸಿಪ್ಪೆನ ತೆಗೆದಿದ್ದಾಯಿತು. ಒಂದು ಅಗಲವಾದ ಪಾತ್ರೆಗೆ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡ್ಕೋಬೇಕು. ಸೊ ಹೇಗಿದ್ದರೂ ಸೀಸನ್ ಇದೆ, ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಈ ಸೀಕರಣೆನ ನಾವು ಹೋಳಿಗೆಗೆ, ಗೋಧಿ ದೋಸೆಗೆ ಎಲ್ಲದಕ್ಕೂ ನಾವು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಚಪಾತಿ ಮಾಡಿದ್ದೀನಿ. ಸೊ ನೋಡಿ, ಈ ಥರ ಕ್ರಷ್ ಮಾಡಬೇಕು. ನಾನು ಚಮಚದಿಂದನೇ ಮಾಡಿದ್ದೀನಿ, ಚಮಚದಿಂದ ಆಗಲ್ಲ, ಆದ್ದರಿಂದ ಕೈಗಳನ್ನು ಉಪಯೋಗಿಸ್ಕೊಂಡೆ ಮಾಡಬೇಕು. ಸೀಕರಣೆನ ಯಾವಾಗಲೂ ಕೈಯಿಂದನೇ ಕಿವುಚ್ಕೋಬೇಕು. ಮಾವಿನ ಹಣ್ಣಿಂದಾಗಲಿ ಯಾವುದೇ ಒಂದು ಸೀಕರಣೆ ಮಾಡಬೇಕಾದ್ರೆ ನಮ್ಮ ಕೈಗಳನ್ನೇ ಉಪಯೋಗಿಸ್ಕೋಬೇಕು. ಅರ್ಧ ಬಟ್ಲು ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಬೆಲ್ಲನ ಕರಗಿಸ್ಕೋಬೇಕು. ಕಾಲು ಚಮಚದಷ್ಟು ಏಲಕ್ಕಿ ಪುಡಿ. ತುಂಬ ಸಿಂಪಲ್ಲು, ಬೇಗನೆ 2 ನಿಮಿಷದಲ್ಲೇ ರೆಡಿ ಮಾಡ್ಬೋದು. ಚಪಾತಿಗೆ ನಾನಿಲ್ಲಿ ರೆಡಿ ಮಾಡಿದ್ದೀನಿ. ಸೊ ಖಂಡಿತವಾಗ್ಲೂ ಟ್ರೈ ಮಾಡ್ತಿರಲ್ಲ, ಟ್ರೈ ಮಾಡಿ ಕಮೆಂಟ್ ಮಾಡಿ. ಈ ಸೀಕರಣೆನ ನಾನು ಚಪಾತಿಗೆ ಮಾಡಿದ್ದೀನಿ. ಈ ಕರ್ಬೂಜ ಹಣ್ಣಿನ ಸೀಕರಣೆ ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.